ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಮುದ್ದು ಮುಖದ ರಾಕ್ಷಸಿ ಬಗ್ಗೆ. ಆದರೆ ಇವಳು ಮುದ್ದು ಮುದ್ದು ರಾಕ್ಷಸಿ ಅನ್ಕೋಬೇಡಿ, ಇವಳು ಅಕ್ಷರಶಃ ಪ್ರೀತಿ ಕೊಂದ ಕೊಲೆಗಾತಿ. ಈಕೆಯನ್ನ ನೋಡಿದ್ರೆ ಯಾರೂ ಕೂಡ ಇವಳು ತನ್ನ ಪ್ರಿಯಕರನನ್ನ ಕೊಲೆ ಮಾಡಿದ್ದಾಳೆ ಅಂತ ಅನ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸದ್ಯ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮರಣದಂಡನೆಗೆ ಗುರಿಯಾಗಿರುವ ಅತ್ಯಂತ ಕಿರಿಯ ವಯಸ್ಸಿನ ಮಹಿಳಾ ಅಪರಾಧಿ ಈಕೆ. ಈ ಕಥೆ ಸ್ಟಾರ್ಟ್ ಆಗೋದು ಕೇರಳದಿಂದ, ಆದರೂ ಇದರ ಲಿಂಕ್ ನಮ್ಮ ರಾಜ್ಯಕ್ಕೂ ಇದೆ. ಇವತ್ತು ಈಕೆಯ ಸ್ಟೋರಿ ಹೇಳೋಕೆ ಕಾರಣ ರಾಮನಗರದಲ್ಲಿ ಆದ ಒಂದು ಆತ್ಮಹತ್ಯೆ. ರಾಮನಗರದ ಹಾರೋಹಳ್ಳಿಯ ದಯಾನಂದ್ ಸಾಗರ್ ಕಾಲೇಜಲ್ಲಿ ಅನಾಮಿಕಾ ಎಂಬ ನರ್ಸಿಂಗ್ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆದರೆ ಈಕೆ ಸಾವಿಗೂ ಕೇರಳದ ಗ್ರೀಷ್ಮಾ ಪ್ರಕರಣಕ್ಕೂ ಲಿಂಕ್ ಇದೆ. ಹಾಗಾದ್ರೆ ಈ ಎರಡೂ ಪ್ರಕರಣಗಳಿಗಿರುವ ಲಿಂಕ್ ಏನು, ಗ್ರೀಷ್ಮಾ ಪ್ರಕರಣ ಏನು ಅನ್ನೋ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ವಿಡಿಯೋಗಳನ್ನು ನೋಡಿ ಮೆಚ್ಚಿ ಪ್ರೋತ್ಸಾಹಿಸ್ತಿರೋ ನಿಮ್ಗೆಲ್ರಿಗೂ ಧನ್ಯವಾದಗಳು. ರಾಮನಗರದ ಹಾರೋಹಳ್ಳಿಯಲ್ಲಿರೋ ದಯಾನಂದ್ ಸಾಗರ್ ಕಾಲೇಜಲ್ಲಿ ನರ್ಸಿಂಗ್ ಮಾಡ್ತಿದ್ದ ಅನಾಮಿಕಾ ಎಂಬ ಹತ್ತೊಂಬತ್ತು ವರ್ಷದ ಯುವತಿ ಇದ್ದಕ್ಕಿದ್ದಂತೆ ಮೊನ್ನೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ನರ್ಸಿಂಗ್ ಹಾಸ್ಟೆಲ್ ರೂಮಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಅನಾಮಿಕಾ ಶವ ಪತ್ತೆಯಾಗಿತ್ತು. ಸ್ನೇಹಿತರು ಎಷ್ಟೇ ಕರೆ ಮಾಡಿದ್ರೂ ರೆಸ್ಪಾನ್ಸ್ ಮಾಡದಿದ್ದಾಗ ಅನುಮಾನಗೊಂಡು ವಿಂಡೋಯಿಂದ ಇಣುಕಿ ನೋಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಈಕೆ ದಯಾನಂದ್ ಸಾಗರ್ ಮೆಡಿಕಲ್ ಕಾಲೇಜ್ ವಿರುದ್ಧ ಎರಡು ಪುಟಗಳ ಡೆತ್ ನೋಟ್ ಬರೆದಿದ್ದಾಳೆ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಈಕೆ ಮಲಯಾಳಿ ಅನ್ನೋ ಕಾರಣಕ್ಕೆ Dayanand Sagar medical college principal Shantam Sweet Rose torture ಕೊಡ್ತಿದ್ರು ಅನ್ನೋ ಆರೋಪ ಮಾಡಲಾಗಿದೆ. ಈ ಶಾಂತಂ ಪ್ರಿನ್ಸಿಪಲ್ ಯಾವಾಗಲೂ ಅನಾಮಿಕಾಗೆ ಬೈತಿದ್ರಂತೆ. ನೀವು ಮಲಯಾಳಿಗಳೆಲ್ಲ ವಿಷ ಹಾಕಿ ಸಾಯಿಸೋರು, ಸೇಮ್ ಗ್ರೀಷ್ಮಾ ಥರನೇ ನೀವೆಲ್ಲ ಸ್ನೇಹಿತರಿಗೆ ವಿಷ ಹಾಕ್ತೀರಾ ಅಂತ ಹೇಳ್ತಾ ಇದ್ರಂತೆ. ಪ್ರಿನ್ಸಿಪಲ್ ಹಾಗೂ ಸಿಬ್ಬಂದಿ ಕಿರುಕುಳಕ್ಕೆ ಬೇಸತ್ತು ಅನಾಮಿಕಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಆರೋಪ ಮಾಡಲಾಗಿದೆ. ಈ ಬಗ್ಗೆ ವಿದ್ಯಾರ್ಥಿಗಳು ಪ್ರತಿಭಟನೆ ಕೂಡ ಮಾಡಿದ್ರು. ಕೇರಳದ ಕಣ್ಣೂರಿನ ಅನಾಮಿಕಾ ದಯಾನಂದ್ ಸಾಗರ್ ಕಾಲೇಜಲ್ಲಿ first year first sem nursing ಓದ್ತಾ ಇದ್ಲು. ಬರೀ ಈ ಕಾರಣಕ್ಕೆ ಅನಾಮಿಕಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಾ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ ಅಂತ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಆದ್ರೆ ಈ ಪ್ರಿನ್ಸಿಪಲ್ ಗ್ರೀಷ್ಮಾ ಥರ ನೀವು ವಿಷ ಹಾಕ್ತೀರಾ ಅಂತ ಯಾಕೆ ಹೇಳ್ತಿದ್ರು? ಈ ಗ್ರೀಷ್ಮಾ ಯಾರು, ಈಕೆ ಯಾಕೆ ವಿಷ ಹಾಕಿದ್ಲು ಅಂತ ಈ ಕೇಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಕೊಡ್ತೀವಿ. ಮೊದಲೇ ಹೇಳಿದ ಹಾಗೆ ಈ ಕಥೆ ಸ್ಟಾರ್ಟ್ ಆಗೋದು ಕೇರಳದಿಂದ. ಈ ಮುದ್ದು ಮುಖದ ಚೆಲುವೆ ಹೆಸರು ಗ್ರೀಷ್ಮಾ. ಈತ ಕೊಲೆಯಾದ sharon Raj. Greeshma Sharon ಇಬ್ರು ಒಳ್ಳೆ ಫ್ರೆಂಡ್ಸ್. ಇಬ್ರು ತುಂಬಾ ಹತ್ತಿರವಾಗಿದ್ರು, ಪ್ರೀತಿಸ್ತಾ ಇದ್ರು. ಎಲ್ಲಾ ಪ್ರೇಮಿಗಳಂತೆ ಮನೆಯವರಿಗೆ ಗೊತ್ತಿಲ್ಲದ ಹಾಗೆ ಕೇರಳದಲ್ಲಿ ಕೈ ಕೈ ಹಿಡಿದು ಸುತ್ತಾಡ್ತಾ ಇದ್ರು. ಇಬ್ಬರಲ್ಲೂ ತುಂಬಾ ಪ್ರೀತಿ ಇತ್ತು. ಆದ್ರೆ ಈ ಪ್ರೀತಿ ಬರೀ sharon raj ಕಡೆಯಿಂದ ಇತ್ತೇ ಹೊರತು ಗ್ರೀಷ್ಮಾಗೆ ಇವರು ಐದನೇ ಬಾಯ್ ಫ್ರೆಂಡ್ ಆಗಿದ್ದ. ಹೀಗಿರುವಾಗ ಒಂದಿನ ಕೇರಳದ ಎರ್ನಾಕುಲಂನ ಹಳೆ ಮಾರ್ಥಂಡ ಬ್ರಿಡ್ಜ್ ಮೇಲೆ ಇಬ್ರು ಮೀಟ್ ಮಾಡ್ತಾರೆ. ಗ್ರೀಷ್ಮಾ ಶೆರಾನ್ಗೆ ಜ್ಯೂಸ್ ಚಾಲೆಂಜ್ ಮಾಡೋಣ ಅಂತ ಹೇಳ್ತಾಳೆ. ಈಗಿನ ಜನ್ರೇಷನ್ನೇ ಹೀಗೆ ಅಲ್ವಾ? ಐಸ್ ಬಕೆಟ್ ಚಾಲೆಂಜ್ ಅಂತೆ, ಪಿಜ್ಜಾ ಚಾಲೆಂಜ್ ಅಂತೆ, ಘೋಸ್ಟ್ ಪೆಪ್ಪರ್ ಚಾಲೆಂಜ್ ಅಂತೆ, ಇಂಥ ಏನೇನೋ ಚಾಲೆಂಜ್ ಅಂತ ಟೈಮ್ ಪಾಸ್ ಮಾಡ್ತಾರೆ. ಹಾಗೆ ಇದೂ ಕೂಡ ಏನೋ ಜ್ಯೂಸ್ ಚಾಲೆಂಜ್ ಅನ್ಕೊಂಡು ಶೆರಾನ್ ಮೊದಲು ಬೇಡ ಅಂತಾನೆ. ಬಟ್ ಗ್ರೀಷ್ಮಾ ಪ್ಲೀಸ್ ಆಡೋಣ, ಸಖತ್ ಫನ್ ಇರುತ್ತೆ, ಬಾ ಆಡೋಣ ಪ್ಲೀಸ್ ಅಂತ ಹಠ ಮಾಡಿದಾಗ ತಾನು ಪ್ರೀತಿಸೋ ಹುಡುಗಿ ಅಲ್ವಾ, ಏನೋ ಕೇಳ್ತಿದ್ದಾಳೆ ಅಂದ್ರೆ ಇಲ್ಲ ಅಂತ ಯಾವ ಬಾಯ್ ಫ್ರೆಂಡ್ ಹೇಳ್ತಾನೆ ಹೇಳಿ? ಶೆರಾನ್ ಕೂಡ ಸರಿ ಓಕೆ ಅಂತಾನೆ. ಆದ್ರೆ ಆ ಕ್ಷಣ ಏನ್ ಅನ್ನಿಸ್ತೋ ಏನೋ, ಶೆರಾನ್ ತನ್ನ ಮೊಬೈಲ್ ತೆಗೆದು ವಿಡಿಯೋ ರೆಕಾರ್ಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಗ್ರೀಷ್ಮಾ ಪ್ಲೀಸ್ ಏನು ರೆಕಾರ್ಡ್ ಮಾಡಬೇಡ ಅಂತ ಹೇಳ್ತಾಳೆ. ಆದರೂ ಅವನು ಸ್ವಲ್ಪ ರೆಕಾರ್ಡ್ ಮಾಡಿರ್ತಾನೆ. ಇದೇ ಈ ಕೇಸ್ಗೆ ಒಂದು ಮೇಜರ್ ಎವಿಡೆನ್ಸ್ ಕೂಡ ಆಗುತ್ತೆ. ಅದು ಹೇಗೆ ಅಂತ ಮುಂದೆ ಹೇಳ್ತೀನಿ. ಈ ಗ್ರೀಷ್ಮಾ ಅದಾಗ್ಲೇ ಶೆರಾನ್ನ ಮುಗಿಸೋ ಪ್ಲಾನ್ ಮಾಡಿದ್ಲು. ಈಕೆ ಮೊದಲೇ ಜ್ಯೂಸಲ್ಲಿ ಏನೋ ಮಿಕ್ಸ್ ಮಾಡಿಕೊಂಡು ಬಂದಿದ್ಲು. ಅದನ್ನ ಶೆರಾನ್ಗೆ ಕುಡಿಯೋಕೆ ಕೊಡ್ತಾಳೆ. ನಂತರ ತನಗೋಸ್ಕರ ಇನ್ನೊಂದು ಬಾಟಲ್ ಓಪನ್ ಮಾಡಿಕೊಂಡು ತಾನ್ ಕುಡಿತಾಳೆ. ಇಲ್ಲಿಂದ ಪ್ರೀತಿ, ನಂಬಿಕೆ ಮತ್ತು ಷಡ್ಯಂತ್ರದ ಒಂದು ಕಥೆ ತೆರೆದುಕೊಳ್ಳುತ್ತೆ. ಕಥೆ ಮುಂದುವರ್ಸೋಕ್ಕೂ ಮೊದಲು ಇವರಿಬ್ಬರ ಪ್ರೇಮ್ ಕಹಾನಿ ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀನಿ ನೋಡಿ. ಈ ಜ್ಯೂಸ್ ಚಾಲೆಂಜ್ಗೂ ಹನ್ನೊಂದು ತಿಂಗಳು ಹಿಂದೆ ಒಮ್ಮೆ sharon raj ಬಸ್ಸಲ್ಲಿ ಪ್ರಯಾಣಿಸ್ತಿದ್ದಾಗ ಅದೇ ಬಸ್ಸಲ್ಲಿದ್ದ ಸುಂದರ ಮೊಗದ ಗ್ರೀಷ್ಮಾನ ನೋಡ್ತಾನೆ. ಮೊದಲ ನೋಟದಲ್ಲೇ ಶೆರಾನ್ಗೆ ಗ್ರೀಷ್ಮಾ ಹಿಡಿಸ್ಬಿಟ್ಟಿದ್ಲು. ಅದು ಶೆರಾನ್ಗೆ ಲವ್ ಎಟ್ ಫಸ್ಟ್ ಸೈಟ್, ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಥರ ಶೆರಾನ್ಗೆ ಗ್ರೀಷ್ಮಾ ಪಕ್ಕದಲ್ಲೇ ಕೂತ್ಕೊಳ್ಳೋ ಚಾನ್ಸ್ ಕೂಡ ಸಿಕ್ಕಿತ್ತು. ಸುಂದರಿ ಪಕ್ಕ ಕೂತ ಶೆರಾನ್ ಹಾಯ್ ಅಂತ ಹೇಳಿ ಪರಿಚಯ ಮಾಡ್ಕೋತಾನೆ. ಬಸ್ಸಲ್ಲಿ ಸ್ಟಾರ್ಟ್ ಆದ ಇವರ ಪರಿಚಯ ನಂತರ ಪ್ರೀತಿಗೆ ತಿರುಗೋಕೆ ಹೆಚ್ಚು ಸಮಯ ಹಿಡಿಲಿಲ್ಲ. ಇಪ್ಪತ್ಮೂರು ವರ್ಷದ sharon raj ನೆಯ್ಯೂರಿನ ಕನ್ಯಾಕುಮಾರಿ ಮೆಡಿಕಲ್ ಮಿಷನ್ ಕ್ರಿಶ್ಚಿಯನ್ ಕಾಲೇಜಲ್ಲಿ B S C radiology final year ಓದ್ತಾ ಇದ್ದ. ಇನ್ನು ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ವಾಸಿಸ್ತಾ ಇದ್ದ ಇಪ್ಪತ್ತೆರಡು ವರ್ಷದ ಗ್ರೀಷ್ಮಾ ಮುಸ್ಲಿಂ ಆರ್ಟ್ಸ್ ಕಾಲೇಜಲ್ಲಿ ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡ್ತಾ ಇದ್ಲು. ಕಾಲ ಕಳೆದಂತೆ ಇಬ್ರು ಒಬ್ಬರನ್ನೊಬ್ರು ಬಿಟ್ಟಿರಲಾರದಷ್ಟು ಹತ್ತಿರ ಆದ್ರು. ಶೆರಾನ್ಗಂತೂ ಗ್ರೀಷ್ಮಾ ಆತನ ದುನಿಯಾ ಆಗ್ಬಿಟ್ಟಿದ್ಲು. ಹೀಗಿದ್ದ ಇವರ ಪ್ರೀತಿಗೆ ಯಾರದ್ದೋ ಕೆಟ್ಟ ದೃಷ್ಟಿ ತಾಗ್ಬಿಡ್ತು. ಗ್ರೀಷ್ಮಾಗೆ ಅವರ ತಂದೆ ತಾಯಿ ಒಂದು ಹುಡುಗನನ್ನ ನೋಡಿ ಫೈನಲ್ ಮಾಡಿಬಿಟ್ಟಿದ್ರು. ಗ್ರೀಷ್ಮಾ ಶೆರಾನ್ ಜೊತೆ ರಿಲೇಶನ್ಶಿಪ್ನಲ್ಲಿದ್ಕೊಂಡೆ ಅಪ್ಪ ಅಮ್ಮ ತೋರಿಸಿದ ಹುಡುಗನಿಗೂ ಹ್ಞೂ ಅಂದಿದ್ಲು. ಯಾಕಂದ್ರೆ ಅಪ್ಪ ಅಮ್ಮ ನೋಡಿದ್ದ ಹುಡುಗ ಒಬ್ಬ ಆರ್ಮಿ ಆಫೀಸರ್, ಅವನು ನಾಗರ್ಕೋಲ್ನವನು, ಒಳ್ಳೆ ಜಾಬ್, ವೆಲ್ ಸೆಟಲ್ ಹುಡುಗ, ಇನ್ನೇನ್ ಬೇಕು ಅಲ್ವಾ? ಅದಕ್ಕೆ ಗ್ರೀಷ್ಮಾ ಖುಷಿಯಾಗಿದ್ಲು. ಆದ್ರೆ ಈ ವಿಷಯ ಮಾತ್ರ ಶೆರಾನ್ಗೆ ಗೊತ್ತೇ ಇರಲಿಲ್ಲ. ಒಂದ್ ಕಡೆ ಶೆರಾನ್ ಈ ಗ್ರೀಷ್ಮಾಳೇ ನನ್ನ ಪ್ರಪಂಚ, ಇವಳ ಜೊತೆನೇ ಮದುವೆ ಆಗ್ತೀನಿ ಅಂತ ಕನಸು ಕಾಣ್ತಾ ಇದ್ದ. ಆದ್ರೆ ಗ್ರೀಷ್ಮಾ ಮಾತ್ರ ಇದೊಂದು ಜಸ್ಟ್ ಅನದರ್ ಅಫೇರ್ ಅಂತ ಅಂದ್ಕೊಂಡು ಎರಡೂ ಕಡೆ ನವರಂಗಿ ಆಟ ಆಡ್ತಾ ಇದ್ಲು. ಅದು ಮಾರ್ಚ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡು. ಗ್ರೀಷ್ಮಾ ಅಪ್ಪ ಅಮ್ಮ ಗೊತ್ತು ಮಾಡಿದ ಹುಡುಗನ ಜೊತೆ ಎಂಗೇಜ್ಮೆಂಟ್ ಮಾಡ್ಕೋತಾಳೆ. ಒಂದು ವರ್ಷದ ನಂತರ ಮದುವೆ ಅಂತ ಹಿರಿಯರು ಫಿಕ್ಸ್ ಮಾಡ್ತಾರೆ.
ಅದ್ಹೇಗೋ ಈ ಎಂಗೇಜ್ಮೆಂಟ್ ವಿಷಯ ಶೆರಾನ್ಗೆ ಗೊತ್ತಾಗುತ್ತೆ. ಏನ್ ಮಾಡೋಕ್ಕಾಗುತ್ತೆ, ನಾನು ಪ್ರೀತಿಸಿದ ಹುಡುಗಿ ಕೈ ಕೊಟ್ಬಿಟ್ಲಲ್ಲ ಅಂತ ಶೆರಾನ್ ಗ್ರೀಷ್ಮಾಳ ಜೊತೆ ಬ್ರೇಕಪ್ ಮಾಡಿಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಶುರು ಮಾಡ್ತಾನೆ. ಆದರೆ ಗ್ರೀಷ್ಮಾ ಸುಮ್ಮನಿರಲ್ಲ. ಶೆರಾನ್ಗೆ ಫೋನ್ ಮಾಡಿ, ಅದೆಲ್ಲ ಅಪ್ಪ ಅಮ್ಮನ ಬಲವಂತಕ್ಕೆ ಆಗಿದ್ದು, ನಾನು ನಿನ್ನ ಜೊತೆನೇ ಮದುವೆ ಆಗೋದು, ನವೆಂಬರ್ನಲ್ಲಿ ನಾನು ಮನೆಯಿಂದ ಓಡ್ ಬಂದ್ಬಿಡ್ತೀನಿ, ನಿನ್ನ ಜೊತೆ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಯಾವಾಗ ಗ್ರೀಷ್ಮಾ ಹೀಗೆ ಹೇಳಿದ್ಲೋ ಪಾಪ ಶೆರಾನ್ ಇವಳ ಮಾತುಗಳನ್ನು ನಂಬಿಡ್ತಾನೆ. ಆದರೆ ಈ ಹಂತಕಿ ಎಷ್ಟು ಖತರ್ನಾಕ್ ಅಂದರೆ ಮನ್ಸಲ್ಲೆಲ್ಲ ಆ ವೆಲ್ ಸೆಟಲ್ಡ್ ಮಿಲಿಟ್ರಿಯವನ ಜೊತೆ ಮದುವೆಯಾಗಿ ಹೊಸ ಜಾಗಕ್ಕೆ ಹೋಗಿ ಹೊಸ ಬದುಕು ಕಟ್ಕೊಳ್ಳೋ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ಲಂತೆ. ಅಲ್ಲಿವರೆಗೆ ಇನ್ನೂ ಸ್ವಲ್ಪ ದಿನ ಟೈಮ್ ಪಾಸ್ ಮಾಡೋಣ ಅಂತ ಶೆರಾನ್ನ ಜೀವ ಹಿಂಡಿದ್ದಾಳೆ. ಯಾವಾಗ ಮದುವೆಯ ಡೇಟ್ ಹತ್ರ ಬಂತೋ ಹೇಗಾದ್ರೂ ಮಾಡಿ ಈ ಶೆರಾನ್ನಿಂದ ಹೇಗಾದ್ರೂ ತಪ್ಪಿಸ್ಕೋಬೇಕು ಅಂತ ಒಂದು ಪ್ಲಾನ್ ಮಾಡ್ತಾಳೆ. ಶೆರಾನ್ನ ಭೇಟಿಯಾಗಿ, ನೋಡು ಸ್ವಾಮೀಜಿಯೊಬ್ಬರು ನನ್ನ ಜಾತಕ ಸರಿ ಇಲ್ಲ, ಜಾತಕದಲ್ಲಿ ದೋಷ ಇದೆ, ಇದರ ಪ್ರಕಾರ ನನ್ನ ಮೊದಲ ಗಂಡ ಸತ್ತೋಗ್ತಾನೆ ಅಂತ ಇದೆಯಂತೆ ಅಂತ ಅಳ್ತಾ ಶೆರಾನ್ಗೆ ಹೇಳ್ತಾಳೆ. ಇದನ್ನ ಕೇಳಿ ಹೆದರ್ಕೊಂಡು ಶೆರಾನ್ ನನ್ನಿಂದ ದೂರ ಆಗ್ಬಿಡ್ಲಿ ಅಂತ ಪ್ಲಾನ್ ಮಾಡಿರ್ತಾಳೆ. ಆದ್ರೆ ಯಾವಾಗ ಶೆರಾನ್ ನಾನು ಇದನ್ನೆಲ್ಲ ನಂಬಲ್ಲ, ಇದು ನಿಜಾನೇ ಇದ್ರೆ ನಾನು ಇವಾಗಲೇ ನಿನ್ ಜೊತೆ ಮದುವೆ ಆಗ್ಬಿಡ್ತೀನಿ, ಏನಾಗುತ್ತೋ ಆಗ್ಲಿ ಅಂತ ಅಂದ್ಬಿಡ್ತಾನೆ. ಆಗ ಇವಳಿಗೆ ಏನ್ ಮಾಡಬೇಕು ಗೊತ್ತಾಗಲ್ಲ. ಎಷ್ಟೇ ಹೇಳಿದ್ರೂ ಕೇಳದ ಶೆರಾನ್ ಗ್ರೀಷ್ಮಾಳನ್ನ ಕೇರಳದ ವೆಟ್ಟುಕೋಡ್ ಚರ್ಚ್ಗೆ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೊಬಿಡ್ತಾನೆ. ಮದುವೆ ಆದ್ಮೇಲಾದ್ರೂ ಈಕೆ ಸರಿಯಾಗ್ಬೇಕಿತ್ತು ಅಲ್ವಾ? ಹ್ಮ್ ಹ್ಮ್ ಹುಟ್ಟುಗುಣ ಸುಟ್ರೂ ಹೋಗಲ್ಲ ಅಂತಾರಲ್ಲ, ಹಾಗೆ ಗ್ರೀಷ್ಮಾಳದ್ದು ನಾಯಿ ಬಾಲದ ಸುದ್ದಿ. ಮದುವೆ ಆದ್ರೂ ಇಬ್ರು ತಮ್ಮ ತಮ್ಮ ಮನೇಲಿರ್ತಾರೆ. ಶೆರಾನ್ ಜೊತೆ ಇರುವಾಗ ಮಾತ್ರ ಹಣೆಗೆ ಕುಂಕುಮ ಇಟ್ಕೊಂಡು ಕತ್ತಿಗೆ ಕರಿಮಣಿ ಹಾಕೊಳ್ತಾ ಇದ್ಲು. ಇನ್ನೊಂದು ವಿಷಯ ಅಂದ್ರೆ, ಮದುವೆ ನಂತರ ಇಬ್ರು ಕನ್ಯಾಕುಮಾರಿಯ ತಿರ್ಪರಪ್ಪು ವೀಣೆ ಗೋಲ್ಡನ್ ಕ್ಯಾಸಲ್ ಇನ್ ಹೋಟೆಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹದಿಮೂರು ಮತ್ತು ಹದಿನೆಂಟಕ್ಕೆ ಎರಡು ಬಾರಿ ಚೆಕ್ ಇನ್ ಮಾಡಿದ್ದಾರೆ. ಗ್ರೀಷ್ಮಾ ಜೊತೆ ಮದುವೆ ಆದ ನಂತರ ಶೆರಾನ್ ತನ್ನ ಪ್ರೀತಿಯ ಕನಸು ನನಸಾಯ್ತಲ್ಲ ಅಂತ ತುಂಬಾ ಖುಷಿಯಲ್ಲಿದ್ರೆ, ಗ್ರೀಷ್ಮಾ ಮಾತ್ರ ಒಳಗೊಳಗೆ ಷಡ್ಯಂತ್ರ ಮಾಡ್ತಾ ಇದ್ಲು. ಈಕೆಯ ಮಾಸ್ಟರ್ ಪ್ಲಾನ್ನ ಮೊದಲ ಭಾಗವೇ ಈ ಜ್ಯೂಸ್ ಚಾಲೆಂಜ್. ಮೊದಲೇ ಪ್ಲಾನ್ ಮಾಡಿಕೊಂಡು ಗ್ರೀಷ್ಮಾ ಜ್ಯೂಸ್ ಬಾಟಲ್ನಲ್ಲಿ ಐವತ್ತು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ಗಳನ್ನು ಹಾಕ್ಕೊಂಡು ಅವನಿಗೆ ಕುಡಿಸೋಕೆ ತಗೊಂಡು ಬಂದಿದ್ಲು. ಇದರ ಬಗ್ಗೆ ಏನೂ ಗೊತ್ತಿರದ ಶೆರಾನ್ ಏನೋ ಜ್ಯೂಸ್ ಚಾಲೆಂಜ್ ಅಂತ ಬಾಟಲ್ ಎತ್ತಿ ಕುಡಿತಾನೆ. ಆದರೆ ಕಹಿ ಇದ್ದಿದ್ರಿಂದ ಮೊದಲ ಸಿಪ್ ಮಾಡಿದ ಕೂಡಲೇ ಉಗಿದ್ಬಿಟ್ಟಿದ್ದ. ಮ್ಯಾಂಗೋ ಜ್ಯೂಸ್ ಸ್ವೀಟ್ ಇರುತ್ತೆ, ಇದರಲ್ಲಿ ಏನು ಬೆರೆಸಿದ್ರೂ ಗೊತ್ತಾಗಲ್ಲ ಅಂದ್ಕೊಂಡಿದ್ಲು. ಆದರೆ ಶೆರಾನ್ ಯಾವಾಗ ಉಗಿದ್ಬಿಟ್ನೋ ಗ್ರೀಷ್ಮಾಗೆ ಫುಲ್ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ತಕ್ಷಣ ಸಾವರಿಸ್ಕೊಂಡು, ಇಲ್ಲ ಬಹುಶಃ ಜ್ಯೂಸ್ ಹಾಳಾಗ್ಬಿಟ್ಟಿದೆ ಅನ್ಸುತ್ತೆ ಅಂತ ಹೇಳಿ ಎರಡೂ ಬಾಟಲ್ಗಳನ್ನ ದೂರ ಎಸೆದು ಬಿಡ್ತಾಳೆ. ಅಲ್ಲಿಗೆ ಶೆರಾನ್ನ ಸಾಯಿಸೋ ಮೊದಲ ಅಟೆಂಪ್ಟ್ ಫ್ಲಾಪ್ ಆಗುತ್ತೆ.
ಅದು ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇಬ್ಬರು ತುಂಬ ಹೊತ್ತು ವಾಟ್ಸಪ್ ಚಾಟ್ ಮಾಡ್ತಾರೆ. ಆ ದಿನ ರಾತ್ರಿ ಗ್ರೀಷ್ಮಾ ಹೇಳ್ತಾಳೆ, ಶರಾನ್ ನಾಳೆ ಅಮ್ಮ ಹೊರಗಡೆ ಹೋಗ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ಯಾರೂ ಇರಲ್ಲ, ನಾನೊಬ್ಳೇ ಇರ್ತೀನಿ, ನಿನ್ನ ಸೇರೋ ಆಸೆ ಆಗ್ತಿದೆ, ಬರ್ತೀಯಾ ಅಂತ ಇನ್ವೈಟ್ ಮಾಡ್ತಾಳೆ. ಪಾಪ ಬಿಸಿ ರಕ್ತದ ಯುವಕ ಶರಾನ್ ಆಸೆಯಿಂದ ಮಾರನೇ ದಿನ ಬೆಳಗ್ಗೆ ಹತ್ತು ಗಂಟೆಗೆ ತನ್ನ ಫ್ರೆಂಡ್ ಜೊತೆ ಬೈಕಲ್ಲಿ ಗ್ರೀಷ್ಮಾ ಮನೆಗೆ ಹೋಗ್ತಾನೆ. ಮನೆ ಗೇಟ್ ಓಪನೇ ಇಟ್ಟಿದ್ಲು ಗ್ರೀಷ್ಮಾ. ಅದಕ್ಕೆ ಅವನು ಸೀದಾ ಮನೆ ಒಳಗಡೆ ಹೋಗ್ತಾನೆ. ಸ್ವಲ್ಪ ದೂರದಲ್ಲಿ ಅವನ ಫ್ರೆಂಡ್ ಅವನಿಗೋಸ್ಕರ ವೇಟ್ ಮಾಡಿಕೊಂಡು ನಿಂತ್ಕೊಂಡಿದ್ದ. ಆದರೆ ಗ್ರೀಷ್ಮಾ ಈ ಬಾರಿ ಒಂದು ದೊಡ್ಡ ಬಲೆಯನ್ನೇ ಬೀಸಿದ್ಲು. ಶರಾನ್ ಜೊತೆ ಅದು ಇದು ಅಂತ ಮಾತಾಡ್ತಾ ಮಾತಾಡ್ತಾ, ಶರಾನ್ ನೀನು ಯಾವಾಗಲೂ ನಾನು ಕಷಾಯ ಕುಡಿಯುವಾಗ ನನ್ನ ತಮಾಷೆ ಮಾಡ್ತೀಯ, ಸೊ ಇವತ್ತು ನೀನು ಈ ಆಯುರ್ವೇದ ಕಷಾಯವನ್ನ ಕುಡಿದು ತೋರಿಸು ಅಂತ ಚಾಲೆಂಜ್ ಹಾಕ್ತಾಳೆ. ಇಲ್ಲಿ ಒಂದು ಮಾತನ್ನ ಸ್ಪಷ್ಟಪಡಿಸ್ತೀವಿ, ಈ ಎಲ್ಲ ಮಾಹಿತಿಯನ್ನ ನಾವು ಕೆಲವು ನ್ಯೂಸ್ ಆರ್ಟಿಕಲ್ಸ್ ಮತ್ತು ನ್ಯೂಸ್ ಚಾನೆಲ್ನಿಂದ ಕಲೆಕ್ಟ್ ಮಾಡಿದ್ದೀವಿ. ಈ ಗ್ರೀಷ್ಮಾ ಎಷ್ಟು ಚಾಲಾಕಿ ಅಂದರೆ, ಮೊದಲೇ ಶರಾನ್ಗೆ ನನಗೇನೋ ಹೆಲ್ತ್ ಪ್ರಾಬ್ಲಮ್ ಇದೆ, ಅದಕ್ಕೆ ನಾನು ಕಷಾಯ ತಗೊಳ್ತೀನಿ ಅಂತ ಹೇಳಿಟ್ಟಿದ್ಲು. ಅದಕ್ಕೆ ಅವಳು ಕಷಾಯ ಕುಡಿಯುವಾಗ ಅವನು ಯಾವಾಗಲೂ ತಮಾಷೆ ಮಾಡ್ತಿದ್ದ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಗ್ರೀಷ್ಮಾ ಕಷಾಯ ಕುಡಿಯೋ ಚಾಲೆಂಜ್ ಹಾಕ್ತಾಳೆ. ಆದರೆ ಈ ಕಷಾಯದಲ್ಲಿ ಯಾವುದೋ ವಿಷವನ್ನ ಗ್ರೀಷ್ಮಾ ಬೆರೆಸ್ಬಿಟ್ಟಿದ್ಲು. ಪಾಪದ ಈ ಯುವಕ ಶರಾನ್ ಗ್ರೀಷ್ಮಾ ಕೊಡೋ ಎಲ್ಲ ಚಾಲೆಂಜ್ ಕೂಡ ಅಕ್ಸೆಪ್ಟ್ ಮಾಡ್ತಿದ್ದ. ಈ ಕಷಾಯ ಕುಡಿಯೋ ಚಾಲೆಂಜ್ಗೆ ಓಕೆ ಅಂದ ಶರಾನ್ ಪೂರ್ತಿ ಕಷಾಯವನ್ನ ಕುಡಿದ್ಬಿಟ್ಟ. ಕುಡಿದ ತಕ್ಷಣ ಕಹಿ ತಡೆಯೋಕ್ಕಾಗದೆ ಸೀದಾ ವಾಶ್ರೂಮ್ಗೆ ಹೋಗಿ ವಾಂತಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ನಂತರ ಗ್ರೀಷ್ಮಾ ಮನೆಯಿಂದ ಹೊರಗಡೆ ಬಂದ ಮೇಲೂ ವಾಮಿಟ್ ಮಾಡ್ತಾ ಇರ್ತಾನೆ. ಇದನ್ನ ನೋಡಿದ ಅಲ್ಲೇ ಇದ್ದ ಅವನ ಫ್ರೆಂಡ್ ಶರಾನ್ನನ್ನ ಬೈಕಲ್ಲಿ ಕೂರಿಸ್ಕೊಂಡು ಮನೆಗೆ ಹೋಗ್ತಾನೆ. ಶರಾನ್ ಫ್ರೆಂಡ್ ರೆಜಿನ್ಗೆ ಏನಾಗ್ತಾ ಇದೆ ಅಂತ ಒಂದೂ ಅರ್ಥ ಆಗ್ತಾ ಇರಲಿಲ್ಲ. ಶರಾನ್ ದಾರಿ ಮಧ್ಯೆಯೂ ವಾಮಿಟ್ ಮಾಡ್ಕೊಂಡೇ ಮನೆಗೆ ತಲುಪಿದ್ದ. ಗ್ರೀಷ್ಮಾ ಮನೆ ಒಳಗೆ ಹೋಗುವಾಗ ಚೆನ್ನಾಗೇ ಹೋದ, ಆದ್ರೆ ಹೊರಗೆ ಬಂದಾಗ ವಾಮಿಟ್ ಮಾಡ್ತಾ ಇದ್ದಾನಲ್ಲ ಅಂತ ರೆಜಿನ್ ಹೆದರಿ ಬಿಟ್ಟಿದ್ದ. ಶರಾನ್ ಗ್ರೀನ್ ಕಲರ್ ವಾಮಿಟ್ ಮಾಡ್ತಾ ಇದ್ದದನ್ನ ಅವನು ನೋಟಿಸ್ ಮಾಡಿದ್ದ. ಏನಾಯ್ತು ಅಂತ ಕೇಳಿದ್ಕೆ ಗ್ರೀಷ್ಮಾ ನನಗೆ ಕಷಾಯ ಕೊಟ್ಲು, ಅದರ ಜೊತೆ ಮ್ಯಾಂಗೋ ಜ್ಯೂಸ್ ಬೇರೆ ಕುಡ್ದೆ, ಅದಕ್ಕೆ ವಾಮಿಟ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಪಾಪ ಆಗ್ಲೂ ಗ್ರೀಷ್ಮಾ ನನಗೆ ವಿಷ ಹಾಕಿದ್ದಾಳೆ ಅಂತ ಶರಾನ್ಗೆ ಗೊತ್ತಿರಲಿಲ್ಲ. ಅವನ ಆರೋಗ್ಯ ಎಷ್ಟು ಹದಗೆಟ್ಟಿತ್ತು ಅಂದರೆ ಅವನ ಮನೆಯವರು ಆಸ್ಪತ್ರೆಗೆ ದಾಖಲಿಸಬೇಕಾಯಿತು. ಈ ಚಾಲಾಕಿ ಹಂತಕಿ ಶರಾನ್ ತನ್ನ ಮನೆಗೆ ಹೋದ ನಂತರ ಕಂಟಿನ್ಯೂಸ್ಲಿ ಮೆಸೇಜ್ ಮಾಡ್ತಾನೆ ಇದ್ಲು. ವಾಮಿಟ್ ಸ್ಟಾಪ್ ಆಯ್ತಾ, ಆ ಕಷಾಯ ನಾನೂ ಕುಡ್ದೆ, ನನಗೂ ವಾಮಿಟ್ ಆಯಿತು ಅಂತ ಹೇಳ್ತಾಳೆ. ಅಲ್ಲದೆ ನನಗೆ ತುಂಬ ಬೇಜಾರಾಗ್ತಾ ಇದೆ, ಸಾರಿ ಅಂತಾನೂ ಕೇಳ್ಕೊತಾಳೆ. ನಿನ್ನನ್ನು ನೋಡಬೇಕು, ವಿಡಿಯೋ ಕಾಲ್ ಮಾಡು ಅಂತಾಳೆ. ಆದರೆ ಶರಾನ್ ಕಂಡೀಷನ್ ತುಂಬ ಕೆಟ್ಟದಾಗಿತ್ತು. ಅದಕ್ಕೆ ಅವನು ಆಗಲ್ಲ, ನನಗೆ ಪದೇ ಪದೇ ವಾಮಿಟ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಈ ಗ್ರೀಷ್ಮಾ ಸಾರಿ ಸಾರಿ ಅಂತ ನಾಟಕ ಮಾಡ್ತಾ ಇದ್ರೆ ಈ ಬಡಪಾಯಿ ಶರಾನ್ ಪರವಾಗಿಲ್ಲ ಚಿನ್ನ, ನನಗೇನೂ ಆಗಿಲ್ಲ, ನಿಂದೇನೂ ತಪ್ಪಿಲ್ಲ, don't worry, ನಾನು ಬೇಗ ಗುಣಮುಖ ಆಗ್ತೀನಿ ಅಂತ ಅವಳಿಗೆ ಸಾಂತ್ವನ ಹೇಳ್ತಾ ಇದ್ದ.
ನಿನ್ಗೆ ಯಾರು ಕಷಾಯ ಕೊಟ್ಟಿದ್ದು, ಅವರಿಗೆ ಫೋನ್ ಮಾಡು ಅಂದಿದ್ದ ಶೆರಾನ್. ಅದಕ್ಕೂ ಏನೋ ಸಬೂಬು ಕೊಟ್ಟು ಸುಮ್ಮನಾಗ್ತಾಳೆ. ಶೆರಾನ್ ಪರಸಲದ ಒಂದು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದ. ಮಾರನೇ ದಿನ ಅಂದ್ರೆ ಅಕ್ಟೋಬರ್ ಹದಿನೈದಕ್ಕೆ ಯಾಕೋ ಶೆರಾನ್ಗೆ ಗ್ರೀಷ್ಮಾ ಮೇಲೆ ಕೋಪ ಬಂದಿರುತ್ತೆ. ಫೋನ್ ಮಾಡಿ ನಿನ್ನಿಂದಾನೇ, ನೀನ್ ಕೊಟ್ಟ ಕಷಾಯದಿಂದಾನೇ ನನಗೆ ಈ ಅವಸ್ಥೆ ಬಂದಿರೋದು ಅಂತ ರೇಗಾಡ್ತಾನೆ. ಆದರೆ ಆವಾಗ ಗ್ರೀಷ್ಮಾ ತನ್ನ ವರಸೆ ಬದಲಿಸಿ, ಇಲ್ಲ, ಕಷಾಯ ಕುಡಿದ ನಂತರ ನೀನು ಮ್ಯಾಂಗೋ ಜ್ಯೂಸ್ ಕುಡ್ದೆ, ಅದಕ್ಕೆ ವಾಮಿಟ್ ಆಗ್ತಾ ಇದೆ ಅಂತಾಳೆ. ಗ್ರೀಷ್ಮಾಗೆ ಮೆಸೇಜ್ ಮಾಡಿ ನನಗೆ ಏನೂ ನುಂಗೋಕಾಗ್ತಾ ಇಲ್ಲ, ಮಾತಾಡೋಕೂ ಆಗ್ತಿಲ್ಲ, ಅದಕ್ಕೆ ಫೋನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಎರಡು ದಿನದ ನಂತರ ಅಂದರೆ ಅಕ್ಟೋಬರ್ ಹದಿನೇಳಕ್ಕೆ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ ಅಂತ ಗ್ರೀಷ್ಮಾಗೆ ಮೆಸೇಜ್ ಮಾಡ್ತಾನೆ. ಇದಕ್ಕೆ ಗ್ರೀಷ್ಮಾ ರಿಪ್ಲೈ ಕೂಡ ಕೊಡ್ತಾಳೆ. ಆದರೆ ಆ ರಿಪ್ಲೈ ಓದೋದಕ್ಕೆ ಶೆರಾನ್ಗೆ ಶಕ್ತಿ ಇರಲಿಲ್ಲ. ಅವನ ಹೆಲ್ತ್ ಅದಾಗಲೇ ತುಂಬ ಬಿಗಡಾಯಿಸ್ಬಿಟ್ಟಿತ್ತು. ಅವನಿಗೆ I C ಯುಗೆ ಶಿಫ್ಟ್ ಮಾಡಿ ಡಯಾಲಿಸಿಸ್ ಸ್ಟಾರ್ಟ್ ಮಾಡಲಾಗುತ್ತೆ. ಶೆರಾನ್ ರಾಜ್ ಅಣ್ಣ ಶಿಮೋನ್ ರಾಜ್ ವೃತ್ತಿಯಲ್ಲಿ ಆಯುರ್ವೇದಿಕ್ ಡಾಕ್ಟರ್. ಶೆರಾನ್ ಫ್ರೆಂಡ್ ರೆಜಿನ್ಗೆ ಫೋನ್ ಮಾಡಿ ಆ ದಿನ ಏನೇನಾಯಿತು ಅಂತ ಎಲ್ಲ ಡೀಟೇಲ್ ಆಗಿ ಕೇಳ್ತಾರೆ. ಯಾವಾಗ ರೆಜಿನ್ ಗ್ರೀಷ್ಮಾ ಮನೆಗೆ ಹೋಗಿದ್ದು, ಹೊರಗಡೆ ಬಂದ ಮೇಲೆ ವಾಮಿಟ್ ಮಾಡಿದ್ದು ಅಂತ ಹೇಳ್ತಾನೋ ಆಗ್ಲೇ ಶಿಮೋನ್ಗೆ ಗ್ರೀಷ್ಮಾ ಮೇಲೆ ಅನುಮಾನ ಬಂದಿತ್ತು. ತಡ ಮಾಡದೆ ಶಿಮೋನ್ ರಾಜ್ ಇಪ್ಪತ್ತನೇ ತಾರೀಕಿಗೆ ಕಂಪ್ಲೇಂಟ್ ಕೊಡ್ತಾರೆ. ಜುಡಿಷಿಯಲ್ ಫಸ್ಟ್ ಕ್ಲಾಸ್ ಮ್ಯಾಜಿಸ್ಟ್ರೇಟ್ ಎದುರು ಶೆರಾನ್ ಹೇಳಿಕೆಯನ್ನೂ ರೆಕಾರ್ಡ್ ಮಾಡಲಾಗುತ್ತೆ. ಆದರೆ ಶೆರಾನ್ ಆರೋಗ್ಯ ಹದಗೆಟ್ಟಿದ್ರಿಂದ ತಡವರಿಸ್ತಾನೆ. ತನ್ನ ಗರ್ಲ್ ಫ್ರೆಂಡ್ ಕೊಟ್ಟ ಕಷಾಯ ಮತ್ತು ಜ್ಯೂಸ್ ಕುಡ್ದಾದ್ಮೇಲೆ ನನಗೆ ವಾಮಿಟಿಂಗ್ ಮತ್ತು ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು ಅಂತ ಎಲ್ಲ ವಿವರವಾಗಿ ತನ್ನ ಹೇಳಿಕೆಯಲ್ಲಿ ದಾಖಲಿಸ್ತಾನೆ. ಯಾರ ವಿರುದ್ಧ ಕೇಸ್ ಫೈಲ್ ಮಾಡಬೇಕು ಅಂತ ಕೇಳಿದಾಗ ಅವನು ಯಾರ ಹೆಸರನ್ನೂ ಹೇಳಲ್ಲ. ಇಪ್ಪತ್ತೆರಡನೇ ತಾರೀಖು ಶೆರಾನ್ ತನ್ನ ತಂದೆ ಜೊತೆ I C ಯುನಲ್ಲಿ ಮಾತಾಡಿದ್ದ. ಗ್ರೀಷ್ಮಾ ಜೊತೆ ಮದುವೆ ಆಗಿದೆ, ನಾವು ಹೋಟೆಲ್ಗೆ ಹೋಗಿ ಸ್ಟೇ ಮಾಡ್ತಿದ್ವಿ, ಆವತ್ತು ನಿನ್ ಜೊತೆ ಸೇರಬೇಕು ಅಂತ ಆಸೆ ಆಗ್ತಿದೆ, ಮನೆಗೆ ಬಾ ಅಂತ ಗ್ರೀಷ್ಮಾ ಮನೆಗೆ ಕರೆದಿದ್ಲು, ಅದಕ್ಕೆ ನಾನು ಹೋಗಿದ್ದೆ ಅಂತ ಎಲ್ಲವನ್ನು ಹೇಳಿದ್ದ ಅಂತ ಅವನ ತಂದೆ ತನ್ನ ಸ್ಟೇಟ್ಮೆಂಟ್ನಲ್ಲಿ ಹೇಳಿದ್ದಾರೆ. ನಾನಿನ್ನು ಬದುಕಲ್ಲ ಅಪ್ಪ ಅಂತಲೂ ಹೇಳಿದ್ದಂತೆ. ಶೆರಾನ್ ಅಣ್ಣ ಶಿಮೋನ್ ಗ್ರೀಷ್ಮಾಗೆ ಕಾಲ್ ಮಾಡಿ ಪ್ಲೀಸ್ ಆ ಕಷಾಯ ಯಾವುದು ಅಂತ ಹೇಳು ಅಂತ ಕೇಳ್ಕೊಂಡಿದ್ರು. ನಮ್ಮನೆಗೆ ಕ್ಯಾಲಿಕಟ್ನಿಂದ ಒಬ್ರು ಡಾಕ್ಟರ್ ಬಂದಿದ್ರು, ಅವ್ರು ಕೊಟ್ಟಿದ್ದು ಅಂತ ಯಾವುದೋ ಬೇರೆ ಔಷಧಿಯ ತಪ್ಪು ಹೆಸರು ಹೇಳ್ತಾಳೆ ಗ್ರೀಷ್ಮಾ. ಆ ಕಷಾಯದ ಬಾಟಲ್ ಮತ್ತು ಪ್ರಿಸ್ಕ್ರಿಪ್ಷನ್ ಕಳಿಸು ಅಂದರೆ, ಇಲ್ಲ ಅಮ್ಮ ಬಾಟಲ್ ವಾಶ್ ಮಾಡಿಬಿಟ್ಟು ಲೇಬಲ್ ಹೋಗ್ಬಿಟ್ಟಿದೆ, ಪ್ರಿಸ್ಕ್ರಿಪ್ಷನ್ ಏನೂ ಕೊಟ್ಟಿರಲಿಲ್ಲ ಅಂತ ಕಥೆ ಕಟ್ಟಿದ್ಲಂತೆ. ಯಾವಾಗ ಶಿಮೋನ್ ಸ್ವಲ್ಪ ಜೋರಾಗಿ ಮಾತಾಡಿದ್ರೋ ಆಗ ಗೂಗಲ್ನಲ್ಲಿ ಯಾವುದೋ ಒಂದು ಕಷಾಯದ ಬಾಟಲ್ ಫೋಟೋ ತಗೊಂಡು ಕಳಿಸಿದ್ಲು ಅನ್ನೋದನ್ನ ಶಿಮೋನ್ ತನ್ನ ಹೇಳಿಕೆಯಲ್ಲಿ ದಾಖಲಿಸಿದ್ದಾರೆ. ಅಟ್ಲೀಸ್ಟ್ ಶೆರಾನ್ಗೆ ಯಾವ ವಿಷ ಹಾಕಿದ್ಲು ಅನ್ನೋದನ್ನ ಹೇಳಿದ್ರೂ ಕೂಡ ಶೆರಾನ್ನನ್ನ ಬದುಕಿಸಬಹುದಿತ್ತೇನೋ, ಆದರೆ ಈ ಪಾಪಿ ಅದಕ್ಕೂ ಆಸ್ಪದ ಕೊಟ್ಟಿಲ್ಲ. ದಿನೇ ದಿನೇ ಶೆರಾನ್ನ ಲಿವರ್ ಮತ್ತು ಕಿಡ್ನಿ ಫೇಲ್ ಆದ್ವು. ಡಾಕ್ಟರ್ಸ್ ಏನೆಲ್ಲ ಪ್ರಯತ್ನ ಮಾಡಿದ್ರೂ ಶೆರಾನ್ನನ್ನ ಉಳಿಸ್ಕೊಳ್ಳೋಕೆ ಆಗಲಿಲ್ಲ. ಹನ್ನೊಂದು ದಿನ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ಕೊನೆಗೆ ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡರ ಸಂಜೆ ಶೆರಾನ್ ಸಾವನ್ನಪ್ಪಿದ್ದ. ಇಪ್ಪತ್ತಾರಕ್ಕೆ ಶಿಮೋನ್ ರಾಜ್ ಪರಸಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮತ್ತೆ ಎಫ್ಐಆರ್ ರಿಜಿಸ್ಟರ್ ಮಾಡಿಸಿದ್ರು. ಹಾಗೆ ತನ್ನ ಸ್ಟೇಟ್ಮೆಂಟ್ ಕೂಡ ಕೊಟ್ಟರು. ಪೋಸ್ಟ್ ಮಾರ್ಟಮ್ ಬಳಿಕ ಶೆರಾನ್ ಬಾಡಿಯನ್ನ ಕುಟುಂಬದವರಿಗೆ ಕೊಟ್ಟರು. ಕುಟುಂಬದವರು ಅಂತ್ಯಕ್ರಿಯೆ ನಡೆಸಿ ಮುಗಿಸಿದ್ರು. ಬಾಳಿ ಬದುಕಬೇಕಿದ್ದ ಶೆರಾನ್ ಮಣ್ಣಾಗಿ ಹೋಗಿದ್ದ. ಅಕ್ಟೋಬರ್ ಮೂವತ್ತೊಂದಕ್ಕೆ ಪೊಲೀಸರು ಗ್ರೀಷ್ಮಾಳನ್ನ ವಿಚಾರಣೆಗೆ ಕರೀತಾರೆ. ಮೊದಲೇ ಈ ಗ್ರೀಷ್ಮಾ ದೊಡ್ಡ ಸುಳ್ಳಿ, ಏನ್ ಬೇಕಾದರೂ ಕಥೆ ಕಟ್ತಾಳೆ. ಪೊಲೀಸರ ಮುಂದೆ ಕೂಡ ಇನ್ನೊಂದು ಕಥೆ ಕಟ್ಟಿದ್ಲು. ನಾವಿಬ್ರು ತುಂಬಾ ಲವ್ ಮಾಡ್ತಿದ್ವಿ, ಆದ್ರೆ ನನ್ನ ಫಿಯಾನ್ಸೆ ಬಗ್ಗೆ ಶರೋನ್ಗೆ ಗೊತ್ತಾಗ್ಬಿಟ್ಟಿತ್ತು. ಆಗ ಅವನು ಬೇಜಾರು ಮಾಡಿಕೊಂಡು ನಾನೇ ನಮ್ಮ ಸಂಬಂಧ ಕಡಿದುಕೊಳ್ತೀನಿ ಅಂತ ಶರೋನ್ ಹೇಳಿದ್ದ. ಆದ್ರೆ ಅಕ್ಟೋಬರ್ ಹದಿಮೂರಕ್ಕೆ ಭೇಟಿಯಾಗು ಅಂತ ಹೇಳಿದ್ದ. ಆದ್ರೆ ಮೀಟ್ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಿದಾಗ ಅಕ್ಟೋಬರ್ ಹದಿನಾಲ್ಕಕ್ಕೆ ಸೀದಾ ನಮ್ಮ ಮನೆಗೆ ಬಂದ್ಬಿಟ್ಟ. ಮನೆಗೆ ಬಂದವನು ನನ್ನ ಎಂಗೇಜ್ಮೆಂಟ್ ಆಲ್ಬಮ್ ನೋಡ್ದ. ಜೊತೆಗೆ ಮೊಬೈಲ್ ಎತ್ಕೊಂಡು ನಾನು ನನ್ನ ಫಿಯಾನ್ಸಿಗೆ ಮಾಡಿರೋ ಮೆಸೇಜ್ ಕೂಡ ಚೆಕ್ ಮಾಡ್ದ. ನಂತರ ಕೋಪ ಮಾಡಿಕೊಂಡು ನನ್ನ ಮೇಲೆ ಕೈ ಮಾಡ್ದ. ನಾನು ಅಳ್ತಾ ವಾಶ್ರೂಮ್ಗೆ ಹೋದೆ. ಆಗ ಶೆರಾನ್ ಅಲ್ಲೇ ಇದ್ದ. ಆ ಕಷಾಯವನ್ನ ಎತ್ಕೊಂಡು ಕುಡಿದ್ಬಿಟ್ಟ. ನಾನು ಆ ಕಷಾಯ ಅಮ್ಮನಿಗೆ ಅಂತ ಮಾಡಿಟ್ಟಿದ್ದೆ, ಅವನಿಗೆ ನಾನು ಯಾವುದೇ ವಿಷ ಕೊಟ್ಟಿಲ್ಲ ಅಂತ ತನ್ನ ಸ್ಟೇಟ್ಮೆಂಟ್ನಲ್ಲಿ ಹೇಳಿದ್ಲು. ಅಷ್ಟೇ ಅಲ್ಲದೆ ನನಗೂ ಬದುಕೋಕಿಷ್ಟ ಇಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ನಲ್ಲಿಟ್ಟಿದ್ದ ಫಿನಾಯ್ಲ್ ಎತ್ಕೊಂಡು ಕುಡಿಯೋ ನಾಟಕ ಮಾಡಿದ್ಲಂತೆ. ತಕ್ಷಣ ಪೊಲೀಸರು ಅವಳನ್ನ ಆಸ್ಪತ್ರೆಗೆ ಸೇರಿಸಿದ್ರಂತೆ. ಆದರೆ ಯಾವಾಗ ಪೊಲೀಸರು ಇನ್ವೆಸ್ಟಿಗೇಷನ್ ಕಟ್ಟುನಿಟ್ಟಾಗಿ ಮಾಡಿದ್ರೋ ಅವಳ call records, chats, internet search history ಎಲ್ಲವನ್ನ ಜಾಲಾಡ್ತಾರೆ. ಅದನ್ನೆಲ್ಲ ಅವಳ ಮುಂದೆ ಇಟ್ಟು ವಿಚಾರಿಸಿದಾಗ ಕಮಕ್ ಕಿಮಕ್ ಅನ್ನದೇ ಗ್ರೀಷ್ಮಾ ತಪ್ಪೊಪ್ಪಿಕೊಂಡ್ಲು. ಆದರೆ ಕೇಸ್ ಇಷ್ಟಕ್ಕೆ ಮುಗಿಯಲ್ಲ. ಇಂಟ್ರೆಸ್ಟಿಂಗ್ ಅಂದರೆ ಪೊಲೀಸರು ಗ್ರೀಷ್ಮಾ ತಾಯಿ ಮತ್ತು ಚಿಕ್ಕಪ್ಪನನ್ನ ಕೂಡ ಅರೆಸ್ಟ್ ಮಾಡಿದ್ರು. ಗ್ರೀಷ್ಮಾ ತಾಯಿ ಅರೆಸ್ಟ್ ಆಗೋಕೆ ಕಾರಣ ಯಾರು ಗೊತ್ತಾ? ಅದು ಆಕೆಯ ಗಂಡನೇ ಕೊಟ್ಟ ಹೇಳಿಕೆ. ಗ್ರೀಷ್ಮಾಳ ತಂದೆ ಅಜಿತ್ ಕುಮಾರ್ ಶೆರಾನ್ನನ್ನ ಸಾಯಿಸೋದ್ರಲ್ಲಿ, ಈ ಕುತಂತ್ರ ರೂಪಿಸೋದ್ರಲ್ಲಿ ನನ್ನ ಹೆಂಡತಿ ಸಿಂಧು ಪಾತ್ರವೂ ಇದೆ ಅಂತ ಅಜಿತ್ ಕಂಪ್ಲೇಂಟ್ ಕೊಟ್ಟಿದ್ರು. ಗ್ರೀಷ್ಮಾ ಜಾತಕದಲ್ಲಿನ ದೋಷ ಪರಿಹಾರಕ್ಕಾಗಿ ಶರಾನ್ ಜೊತೆಗೆ ಮದುವೆ ಮಾಡಿಸಿ ಅವನನ್ನ ಸಾಯಿಸಿಬಿಟ್ರು ಅಂತ ಗ್ರೀಷ್ಮಾ ತಂದೆ ಅಜಿತ್ ಕುಮಾರ್ ಹೇಳಿದ್ದಾರೆ. ಜೊತೆಗೆ ಸಾಕ್ಷ್ಯನಾಶ ಮಾಡಿದ ಆರೋಪದ ಮೇಲೆ ಗ್ರೀಷ್ಮಾಳ ಅಂಕಲ್ ನಿರ್ಮಲ್ ಕುಮಾರನ್ ನಾಯರ್ನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ರು. ಇನ್ನು ಕೋರ್ಟ್ನಲ್ಲಿ ಟ್ರಯಲ್ ಸ್ಟಾರ್ಟ್ ಆದಾಗ ಪ್ರಾಸಿಕ್ಯೂಷನ್ಗೆ ಈ ಕೇಸ್ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಯಾಕಂದ್ರೆ ಈ ಪ್ರಕರಣದಲ್ಲಿ ಐ ವಿಟ್ನೆಸ್ ಯಾರೂ ಇರಲಿಲ್ಲ. ಅಲ್ಲದೆ ಗ್ರೀಷ್ಮಾ ಜಾತಕದಲ್ಲಿ ದೋಷ ಇದ್ದುದ್ರಿಂದ ಬೇರೆ ಮದುವೆ ಆಗೋದಕ್ಕೆ ಅಂತ ಶರಾನ್ ಜೊತೆ ಮದುವೆಯ ನಾಟಕ ಮಾಡಿದ್ದಾಳೆ ಅನ್ನೋದನ್ನ ಪ್ರೂವ್ ಮಾಡೋದು ತುಂಬಾ ಕಷ್ಟ ಇತ್ತು. ಪೊಲೀಸರೇನೋ ಗ್ರೀಷ್ಮಾ ಡಿಲೀಟ್ ಮಾಡಿದ್ದ ಎಲ್ಲ ಡೇಟಾ ರಿಕವರ್ ಮಾಡಿದ್ರು. ಅದರಲ್ಲಿ ನನಗೆ ನಿನ್ನ ಸೇರೋ ಆಸೆ ಆಗ್ತಿದೆ ಬಾ ಅಂತ ಹೇಳಿ ಮನೆಗೆ ಕರೆದಿದ್ದ ಆಡಿಯೋ ಕೂಡ ಇತ್ತು. ಅಲ್ಲದೆ ಜ್ಯೂಸ್ ಚಾಲೆಂಜ್ ಮಾಡಿದ್ದ ಹಿಂದಿನ ದಿನ ಅವಳು ಇಂಟರ್ನೆಟ್ನಲ್ಲಿ ಪ್ಯಾರಾಸಿಟಮಾಲ್ನ ಹೈ ಡೋಸ್ ದೇಹಕ್ಕೆ ಯಾವ ರೀತಿ ಪಾಯ್ಸನ್ ಆಗಬಹುದು ಅನ್ನೋದನ್ನ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ದ ಸರ್ಚ್ ಹಿಸ್ಟ್ರಿ ಕೂಡ ಚಾರ್ಜ್ ಶೀಟ್ನಲ್ಲಿ ಹಾಕಲಾಗಿತ್ತು. ಇನ್ನು ಶೆರಾನ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಕೆಲವು ಆಘಾತಕಾರಿ ಸಂಗತಿಯು ಬಯಲಾಗಿತ್ತು. ಶೆರಾನ್ ಇಂಟರ್ನಲ್ ಆರ್ಗನ್ಸ್ ಎಷ್ಟು ಡ್ಯಾಮೇಜ್ ಆಗಿತ್ತಂದ್ರೆ ಸ್ವತಃ ಡಾಕ್ಟರ್ಸ್ಗೆ ಶಾಕ್ ಆಗಿತ್ತು. ಗ್ರೀಷ್ಮಾ ಅಂಕಲ್ ಒಬ್ಬ ರೈತ. ಗ್ರೀಷ್ಮಾ ಶೆರಾನ್ಗೆ ಫೋನ್ ಮಾಡಿ ಕರೆದಿದ್ದು ಕೂಡ ತನ್ನ ಚಿಕ್ಕಪ್ಪನ ಮನೆಗೆ. ತಮಿಳುನಾಡು ಕೇರಳ ಬಾರ್ಡರ್ನ ಕೋಜಿವಿಲಾದಲ್ಲಿ ಕಳೆನಾಶಕ ಮಾರೋ ಒಂದು ಡಿಪೋ ಇದೆ. ಗ್ರೀಷ್ಮಾ ಅಂಕಲ್ ನಿರ್ಮಲ್ ಕುಮಾರನ್ ನಾಯರ್ ಈ ಡಿಪೋಗೆ ಹೋಗಿ ಐನೂರು ಎಂ ಎಲ್ನ ಒಂದು ಕಳೆನಾಶಕ ತಂದಿದ್ರು. ಈ ಕಳೆನಾಶಕ ಸಖತ್ ಡೆಡ್ಲಿ, ಹಾಗಾಗಿ ಇದನ್ನ ಕೇರಳ ಸರ್ಕಾರ ಬ್ಯಾನ್ ಮಾಡಿದೆ. ಆದ್ರೂ ಈ ಅಂಗಡಿಯವನು ತಮಿಳುನಾಡಿಗೆ ಹೋಗಿ ತಗೊಂಡ್ ಬಂದು ಕೇರಳ ಬಾರ್ಡರ್ನಲ್ಲಿ ಕಳ್ಳತನದಿಂದ ಮಾರ್ತಾ ಇದ್ದ. ಈ ಕಳೆನಾಶಕ ಅಂಕಲ್ ಮನೆಯಲ್ಲಿರೋದು ಗ್ರೀಷ್ಮಾಗೆ ಗೊತ್ತಿತ್ತು. ಅದಕ್ಕಾಗಿ ಎರಡು ಗಂಟೆ ಕೂತ್ಕೊಂಡು ಇದನ್ನ ಕುಡಿದ್ರೆ ಏನಾಗುತ್ತೆ ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ದಾಳೆ. ಈ ಕೀಟನಾಶಕ ಎಷ್ಟು ಡೇಂಜರ್ ಅಂದ್ರೆ ಶರೀರದೊಳಗೆ ಹೋದ ತಕ್ಷಣ ಕಿಡ್ನಿ, ಲಿವರ್, ಲಂಗ್ಸ್ ಹೀಗೆ ಎಲ್ಲ ಆರ್ಗನ್ಸ್ನ ಡ್ಯಾಮೇಜ್ ಮಾಡಿಬಿಡುತ್ತೆ. ಒಂದ್ ವೇಳೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಇದನ್ನ ಪತ್ತೆ ಹಚ್ಚದೆ ಹೋದ್ರೆ ಎಲ್ಲ ಆರ್ಗನ್ಸ್ ಡ್ಯಾಮೇಜ್ ಮಾಡಿ ನಂತರ ನೈಂಟಿ ಪರ್ಸೆಂಟ್ ಔಷಧಿ ಯೂರಿನ್ ಮೂಲಕ ಪಾಸ್ ಆಗ್ಬಿಡುತ್ತೆ. ಆಮೇಲೆ ಈ ವಿಷದ ಬಗ್ಗೆ ಡಿಟೆಕ್ಟ್ ಮಾಡೋದು ಬಹಳ ಕಷ್ಟ ಎನ್ನಲಾಗುತ್ತೆ. ಒಂದ್ ವೇಳೆ ಯಾವ ವಿಷ ಹಾಕಿದ್ದಾರೆ ಅಂತ ಗೊತ್ತಾದ್ರೆ ಶೆರಾನ್ ನನ್ನ ಬದುಕಿಸಬಹುದಿತ್ತು. ಈ ವಿಷಯ ಗ್ರೀಷ್ಮಾಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಶೆರಾನ್ ಕೇಳಿದಾಗ್ಲೂ ಅವರನ್ನ ಮಿಸ್ಲೀಡ್ ಮಾಡಿದ್ದಾಳೆ. ಶೆರಾನ್ ಸಾವಿನ ಮೂರು ದಿನಗಳ ನಂತರ ಗ್ರೀಷ್ಮಾ ಡಿಲೀಟ್ ಮಾಡಿರುವ ಚಾಟ್ಗಳನ್ನ ಮತ್ತೆ ರಿಕವರ್ ಮಾಡಬಹುದಾ ಅಂತಲೂ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ಲಂತೆ. ಶೆರಾನ್ಗೆ ಪಾಯ್ಸನ್ ಕೊಟ್ಟ ನಂತರ ಆ ಬಾಟಲನ್ನ ಒಂದು ಗಿಡದ ಕೆಳಗೆ ಬಿಸಾಕ್ಬಿಟ್ಟಿದ್ಲು. ಅದು ಅಂಕಲ್ ಕೈಗೆ ಸಿಕ್ಕಿತ್ತು. ಅವರು ಅದನ್ನ ಇಡಕುಲು ಗ್ರಾಮಕ್ಕೆ ಹೋಗಿ ಒಂದು ಪೈನಾಪಲ್ ತೋಟದಲ್ಲಿ ಬಚ್ಚಿಟ್ಟಿದ್ರು. ಯಾವಾಗ ಅಂಕಲ್ನನ್ನ ಪೊಲೀಸರು ತಮ್ಮ ಶೈಲಿಯಲ್ಲಿ ವಿಚಾರಿಸಿದ್ರೋ ಆಗ ಎಲ್ಲಾ ವಿಚಾರ ಬಾಯ್ಬಿಟ್ಟಿದ್ದ. ಈ ವೇಳೆ ಗ್ರೀಷ್ಮಾ ಮತ್ತೊಂದು ಕಥೆ ಹೇಳಿದ್ಲು. ಶೆರಾನ್ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ಒಂದ್ ವೇಳೆ ನಾನು ಹೇಳಿದ ಹಾಗೆ ಕೇಳದೆ ಹೋದ್ರೆ ನನ್ನ ಪ್ರೈವೇಟ್ ವಿಡಿಯೋಸ್ ಎಲ್ಲ ಲೀಕ್ ಮಾಡೋದಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅಂತ ಮತ್ತೊಂದು ಸುಳ್ಳು ಹೇಳ್ತಾಳೆ. ಗ್ರೀಷ್ಮಾಳ ವಕೀಲರು ಶೆರಾನ್ ಡೈಯಿಂಗ್ ಡಿಕ್ಲರೇಷನ್ನಲ್ಲಿ ಗ್ರೀಷ್ಮಾಳ ಹೆಸರು ಹೇಳಿಲ್ಲ ಅಂತಲೂ ವಾದ ಮಾಡ್ತಾರೆ. ಅಲ್ಲದೆ ಪೊಲೀಸರು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತಾನೂ ಹೇಳ್ತಾರೆ. ಈ ಕೇಸ್ ತುಂಬಾ ತಿಂಗಳು ನಡೆಯಿತು. ನೂರ ಹನ್ನೊಂದು ದಿನಗಳ ನಂತರ ಕೇರಳ ಹೈಕೋರ್ಟ್ನಿಂದ ಗ್ರೀಷ್ಮಾಗೆ ಬೇಲ್ ಕೂಡ ಸಿಕ್ಬಿಡ್ತು. ತಾಯಿ ಮತ್ತು ಅಂಕಲ್ ಅಂತೂ ಕೆಲ ದಿನಗಳಲ್ಲೇ ಬೇಲ್ ತಗೊಂಡು ಹೊರಗಡೆ ಬಂದ್ಬಿಟ್ಟಿದ್ರು. ಫೈನಲಿ ತೊಂಬತ್ತೈದು ಸಾಕ್ಷ್ಯಗಳ ಹೇಳಿಕೆ, ಮುನ್ನೂರ ಇಪ್ಪತ್ತ್ಮೂರು ಡಾಕ್ಯುಮೆಂಟ್ಸ್, ಐವತ್ತೊಂದು ಮಟೀರಿಯಲ್ ಎವಿಡೆನ್ಸ್ನಿಂದಾಗಿ ಕೇರಳದ ನಿಯಟ್ಟಿನ್ಕರ ಅಡಿಷನಲ್ ಸೆಷನ್ಸ್ ಕೋರ್ಟ್ ಒಂದು ಐತಿಹಾಸಿಕ ಜಡ್ಜ್ಮೆಂಟ್ ಕೊಡ್ತು. ಗ್ರೀಷ್ಮಾ ಬಳಿ ಶರೋನ್ನನ್ನ ಸಾಯಿಸೋಕೆ ಕ್ಲಿಯರ್ ಮೋಟಿವ್ ಇತ್ತು. ಅವಳ ಮದುವೆ ಆಲ್ರೆಡಿ ಫಿಕ್ಸ್ ಆಗೋಗಿತ್ತು. ಹೀಗಾಗಿ ಶರಾನ್ನಿಂದ ಹೇಗಾದರೂ ದೂರ ಆಗಿ ಸೆಟ್ಲ್ ಆಗಬೇಕಂತ ಪ್ಲಾನ್ ಮಾಡ್ಕೊಂಡಿದ್ಲು. ಅಲ್ಲದೆ ಶರಾನ್ ಜೊತೆ ರಿಲೇಶನ್ಶಿಪ್ನಲ್ಲಿರೋದು ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ಲು. ಹೀಗಾಗಿ ಈ case rarest of the rare ಕ್ಯಾಟಗರಿಯಲ್ಲಿ ಬರುತ್ತೆ. ಶರಾನ್ನನ್ನ ಇವಳು ಇಂಚ್ ಬೈ ಇಂಚ್ ಸಾಯಿಸಿದ್ದಾಳೆ. ಒಂದು ರಿಲೇಶನ್ಶಿಪ್ನಲ್ಲಿದ್ದು ಇನ್ನೊಬ್ಬನ ಜೊತೆ ಪ್ರೀತಿಯ ನಾಟಕ ಮಾಡೋದು ಸಮಾಜಕ್ಕೆ ತಪ್ಪು ಸಂದೇಶ ಕೊಡುತ್ತೆ. ಗ್ರೀಷ್ಮಾ ಕೊನೆ ತನಕ ತಾನು ನಿರ್ದೋಷಿ ಅಂತ ಪ್ರೂವ್ ಮಾಡೋಕೆ ಟ್ರೈ ಮಾಡಿದ್ದಾಳೆ. ಶರಾನ್ ಹನ್ನೊಂದು ದಿನ ನೀರಿನ ಒಂದು ತೊಟ್ಟು ಕುಡಿಯದೆ ಎಷ್ಟು ಬಳಲಿದ್ದಾನೆ, ಅವನ ಯಾತನೆಯನ್ನ ಊಹಿಸೋಕ್ಕಾಗಲ್ಲ. ಶರಾನ್ ಗ್ರೀಷ್ಮಾಳನ್ನ ಎಷ್ಟು ಪ್ರೀತಿಸ್ತಾ ಅಂದ್ರೆ ಸಾಯುವಾಗ್ಲೂ ಕೂಡ ಗ್ರೀಷ್ಮಾ ತನಗೆ ವಿಷ ಕೊಟ್ಟಿದ್ದಾಳೆ ಅಂತ ಆತ ಅಂದ್ಕೊಂಡಿರ್ಲಿಲ್ಲ. ಇಂಥ ವ್ಯಕ್ತಿಯನ್ನ ಗ್ರೀಷ್ಮಾ ಅತ್ಯಂತ ಕ್ರೂರವಾಗಿ ಸಾಯಿಸಿದ್ದಾಳೆ ಅಂತ ಕೋರ್ಟ್ ತೀರ್ಪಿನಲ್ಲಿ ಹೇಳಿದೆ. ಇನ್ನು ನನ್ನದು ಯಾವುದೇ ಕ್ರಿಮಿನಲ್ ರೆಕಾರ್ಡ್ ಇಲ್ಲ, ನಾನಿನ್ನು ಇಪ್ಪತ್ನಾಲ್ಕು ವರ್ಷದವಳು, ನನಗೆ ಕಡಿಮೆ ಶಿಕ್ಷೆ ಕೊಡಿ ಅಂತ ಗ್ರೀಷ್ಮಾ ಕೋರ್ಟಲ್ಲಿ ಕೇಳ್ಕೊಂಡಿದ್ದಾಳೆ. ಆದರೆ ನ್ಯಾಯಾಲಯ ಇಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟು ಕ್ರೂರವಾಗಿ ಸಾಯಿಸಿದ್ದಾಳೆ, ಹೀಗಾಗಿ ಇವಳು ಮತ್ತೆ ಇದನ್ನೇ ರಿಪೀಟ್ ಮಾಡಬಹುದು, ಮತ್ತೆ ಯಾರನ್ನಾದರೂ ಇವಳು ವಿಷ ಹಾಕಿ ಸಾಯಿಸಬಹುದು. ಇಂಥ ವ್ಯಕ್ತಿಗಳನ್ನ ಯಾವತ್ತೂ ಸುಧಾರಿಸೋಕೆ ಆಗಲ್ಲ. ಮೃತ ವ್ಯಕ್ತಿ ಕೂಡ ತುಂಬಾ ಚಿಕ್ಕವನಾಗಿದ್ದ ಅಲ್ವಾ ಅಂತ ತೀರ್ಪಿನಲ್ಲಿ ಹೇಳಿದೆ. ಹೀಗಾಗಿ I P C section three zero two ಪ್ರಕಾರ ಅಪರಾಧಿಗೆ ಮರಣದಂಡನೆ ಶಿಕ್ಷೆ ವಿಧಿಸಲಾಗಿದೆ. ಇದೇ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಗ್ರೀಷ್ಮಾಗೆ ಗಲ್ಲು ಶಿಕ್ಷೆ ತೀರ್ಪು ನೀಡಲಾಯಿತು. ಅವಳ ಅಂಕಲ್ಗೆ ಸಾಕ್ಷ್ಯ ನಾಶ ಮಾಡಿದ್ದಕ್ಕೆ ಮೂರು ವರ್ಷ ಕಠಿಣ ಶಿಕ್ಷೆಯನ್ನ ನೀಡಲಾಗಿದೆ. ಆದರೆ ತಾಯಿ ಸಿಂಧೂನನ್ನ ಬಿಡುಗಡೆ ಮಾಡಲಾಯಿತು. ನೋಡಿ, ಎರಡು ತಿಂಗಳಲ್ಲಿ ಗ್ರೀಷ್ಮಾ ಬರೋಬ್ಬರಿ ಹತ್ತು ಸಲ ಶರಾನ್ನನ್ನ ಕೊಲ್ಲೋಕೆ ಟ್ರೈ ಮಾಡಿದ್ಲು ಅನ್ನೋ ಮಾಹಿತಿ ಇದೆ. ಶರಾನ್ಗಿಂತ ಮುಂಚೆ ಗ್ರೀಷ್ಮಾಗೆ ನಾಲ್ಕು ಅಫೇರ್ಸ್ ಇತ್ತಂತೆ. ಗ್ರೀಷ್ಮಾಗೆ ಗಲ್ಲು ಶಿಕ್ಷೆ ಆಗಿರೋದ್ರಿಂದ ಕೆಲವರು ಸಂತೋಷ ವ್ಯಕ್ತಪಡಿಸಿದ್ರೆ, ಇನ್ನೂ ಕೆಲವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಗಲ್ಲು ಶಿಕ್ಷೆಯಿಂದ ಬಚಾವ್ ಆಗ್ಬಿಡ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಈ ನಡುವೆ ಗ್ರೀಷ್ಮಾಳ ತಾಯಿ ಮತ್ತು ಚಿಕ್ಕಪ್ಪ ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ. ತಮ್ಮ ಅರ್ಜಿಯಲ್ಲಿ ಗ್ರೀಷ್ಮಾ ಮತ್ತು ಶರಾನ್ ಪ್ರೀತಿಸ್ತಿದ್ದ ವಿಚಾರವೇ ತಮಗೆ ತಿಳಿದಿಲ್ಲ ಅಂತ ಗ್ರೀಷ್ಮಾ ತಾಯಿ ಸಿಂಧು ಮತ್ತು ಅಂಕಲ್ ನಿರ್ಮಲ್ ಕುಮಾರನ್ ಹೇಳಿದ್ದಾರೆ. ಪೊಲೀಸರು ಗ್ರೀಷ್ಮಾಳಿಗೆ ಮಾನಸಿಕ ಒತ್ತಡ ಹೇರುವ ಮೂಲಕ ಅಪರಾಧ ಒಪ್ಪಿಕೊಳ್ಳುವಂತೆ ಒತ್ತಾಯಿಸಿದ್ರು ಅಂತಲೂ ಆರೋಪಿಸಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ನಾವು Mind It Media ಚಾನೆಲ್ನಲ್ಲಿ ತಿಳಿಸ್ತೀವಿ. ಒಟ್ನಲ್ಲಿ ಒಂದ್ ಕಡೆ ಶರಾನ್ನದ್ದು ದುರಂತ ಸಾವು, ಮಾಯಾವಿ ಹೆಣ್ಣಿನ ಮೋಹಪಾಶಕ್ಕೆ ಬಿದ್ದು ತನ್ನ ಜೀವನವನ್ನೇ ಹಾಳು ಮಾಡ್ಕೊಂಡ. ಮತ್ತೊಂದ್ ಕಡೆ ಎಲ್ಲ ಮಲಯಾಳಿ ಹುಡುಗಿರು ಗ್ರೀಷ್ಮಾ ಥರಾನೇ ಇರ್ತೀರಾ, ನೀನೂ ಕೂಡ ಹೀಗೇನೆ ಅಂತ ಪ್ರಿನ್ಸಿಪಲ್ ಟಾರ್ಚರ್ ಕೊಡ್ತಿದ್ರು ಅಂತ ರಾಮನಗರದ ಹಾರೋಹಳ್ಳಿಯಲ್ಲಿರುವ ದಯಾನಂದ್ ಸಾಗರ್ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡ್ಲು ಅಂತ ಆರೋಪ ಇದೆ. ಪೊಲೀಸರ ತನಿಖೆಯಿಂದ ಮಾತ್ರ ನಿಜಾಂಶ ಬಯಲಾಗೋಕೆ ಸಾಧ್ಯ.